ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ FIRST BUTTON. ನಾನು ನಾಗರಾಜ್ ಭಾರತೀಯ. ವಿದ್ಯಾರ್ಥಿಗಳೇ, ನಾವೀಗ ತಮ್ನೈಲಲ್ಲಿ ಹಾಕಿರುವಂತೆನೆ ನಾವಿವತ್ತಿನ ದಿನ ಏನು ಚೋಮನದುಡಿ ಅನ್ನುವಂತಹ ಒಂದು ಕಾದಂಬರಿ ಬಗ್ಗೆ ಮಾತಾಡ್ತಾ ಹೋಗೋಣ. ವೀಕ್ಷಕರೇ, ಇಲ್ಲಿ ಚೋಮನದುಡಿ ಈ ಒಂದು ಕಾದಂಬರಿಯನ್ನ ಬರೆದಿರುವಂತದ್ದು ಡಾಕ್ಟರ್ ಕೆ ಶಿವರಾಮ ಕಾರಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ತಾಲೂಕಿನ ಕೋಟ ಅನ್ನುವಂತ ಪ್ರದೇಶದಲ್ಲಿ 1902ನೇ ಅಕ್ಟೋಬರ್ 10ರಂದು ಜನಿಸ್ತಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕಾರಂತರು ಕಡಲ ತೀರ ಭಾರ್ಗವ ಅಂತಾನೆ ಕರೆಸ್ಕೊಳ್ತಾರೆ ಇವರು. ರಾಷ್ಟ್ರಗೀತೆ ಸುಧಾರಕ ಎಂಬುದು ಇವರ ಮೊದಲ ಕವನ ಸಂಕಲನ ಆದ್ರೆ, ವಿಚಿತ್ರ ಕೂಟ ಇವರದು ಮೊದಲ ಕಾದಂಬರಿಯಾಗಿದೆ. ಕನ್ಯಾಬಲೆ, ದೇವದೂತರು, ಚೋಮನದುಡಿ, ನರಸಮ್ಮನ ಸಮಾಧಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಮೈಮನಿಗಳ ಸುಳಿಯಲ್ಲಿ, ಕುಡಿಯರ ಕೂಸು, ಅಳಿದ ಮೇಲೆ, ಮೂಕಜ್ಜಿಯ ಕನಸುಗಳು ಇವು ಕಾರಂತರು ಬರೆದಂತ ಒಂದು ಪ್ರಮುಖ ಕಾದಂಬರಿಗಳು. ನಮ್ಗೆಲ್ಲ ಶಿವರಾಮ್ ಕಾರಂತರದ ಪರಿಚಯ ಇದ್ದೇ ಇರುತ್ತೆ, ನಮ್ಗೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಶಿವರಾಮ್ ಕಾರಂತರು ಅಂದ ತಕ್ಷಣನೇ ನಮ್ಗೆ ನೆನಪಾಗುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಆ ಒಂದು ಪರಿಸರವನ್ನ, ಸಂಸ್ಕೃತಿಯನ್ನ ಕಟ್ಟಿಕೊಟ್ಟಂತಹ ಅವರ ಕೃತಿಗಳು. ಚೋಮನದುಡಿ ಆಗಿರ್ಬೋದು, ಮೂಕಜ್ಜಿಯ ಕನಸುಗಳಾಗಿರ್ಬೋದು, ಪ್ರತಿಯೊಂದು ಕವನ ಕಾದಂಬರಿಗಳಲ್ಲಿ ಆ ದಕ್ಷಿಣ ಕನ್ನಡ ಭಾಗದ, ಕರಾವಳಿ ಭಾಗದ, ಆ ಒಂದು ಪಶ್ಚಿಮ ಘಟ್ಟದ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಪದ್ಧತಿಗಳನ್ನ, ಆಚಾರ ವಿಚಾರಗಳನ್ನ, ಅಲ್ಲಿನ ಜಾತೀಯತೆಯನ್ನ, ಶೋಷಣೆಯನ್ನ, ಎಲ್ಲ ವಿಚಾರಗಳನ್ನ ಹೇಳುವಂತ ಪ್ರಯತ್ನ ಮಾಡಿದಂಥವ್ರು ಶಿವರಾಮ ಕಾರಂತರು. ಇವರಿಗೆ ಮೂಕಜ್ಜಿಯ ಕನಸುಗಳು ಅನ್ನುವಂತ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿದೆ. ಬಹಳಷ್ಟು ಹಿರಿಯರಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಕಾರಂತರ ಒಂದು ಪರಿಚಯ ಇರುವಂತದ್ದು. ಯಕ್ಷಗಾನ ಕ್ಷೇತ್ರದಲ್ಲಿ ಮಾಸ್ಟರ್ ಆಗಿ ಕೂಡ ಕಾರಂತರು ಪರಿಚಿತರಾಗಿರುವಂಥದ್ದು ನಮ್ಗೆಲ್ಲ ಗೊತ್ತಿರುವಂಥದ್ದು. ಸೊ ಇಲ್ಲಿ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಈ ಚೋಮನದುಡಿ ಕಾದಂಬರಿಯಲ್ಲಿ ಬರುವಂತ ಪ್ರಮುಖ ವಿಚಾರಗಳು ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ.
ಸೊ ಈ ಮೈಕು ಸ್ವಲ್ಪ ಅದನ್ನ ಕೈಯಲ್ಲಿ ಇಟ್ಕೊಂಡು ಹೇಳೋದಕ್ಕಿನ್ನ ಮೈಕನ್ನ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ರೀತಿ ಈಗ ಕಾದಂಬರಿಯ ವಿಚಾರಗಳಿಗೆ ಹೋಗ್ಬಿಡೋಣ. ಚೋಮನದುಡಿ ಕಾದಂಬರಿಯಲ್ಲಿ ಪ್ರಮುಖವಾಗಿ ಇದು 1930-40ನೇ ಶತಮಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದಲ್ಲಿ ನಡೆದಂತಹ ಒಂದು ಕಾದಂಬರಿ ಅಂತಾನೆ ಕರೀತಾರೆ ಇದನ್ನ. ದಕ್ಷಿಣ ಕನ್ನಡ ಜಿಲ್ಲೆ ಅಂದ ತಕ್ಷಣನೇ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ವಿಚಾರಗಳು ಇಲ್ಲಿ ಇರುತ್ತೆ. ಅಂದ್ರೆ ಅಲ್ಲಿನ ಒಂದು ಸಂಸ್ಕೃತಿ, ಪದ್ಧತಿ ಅದೆಲ್ಲ ಕೂಡ ಇರುತ್ತೆ. ಚೋಮನದುಡಿ ಕಾದಂಬರಿಯಲ್ಲಿ ಶಿವರಾಮ ಕಾರಂತರು ಬಹಳಷ್ಟು ವಿಚಾರಗಳನ್ನ, ಆ ಭಾಗದಲ್ಲಿ ನಡೆದಂತ ವಿಚಾರಗಳನ್ನ, 1930-40ರ ದಶಕದಲ್ಲಿ ನಡೆದಿರೋ ವಿಚಾರಗಳನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಚೋಮ ಮತ್ತು ಅವನ ಕುಟುಂಬ ಯಾವ ರೀತಿಯಾಗಿತ್ತು ಅದನ್ನೆಲ್ಲ ಕೂಡ ನಾನು ಈ ಕಾದಂಬರಿನಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಚೋಮನದುಡಿ ಕಾದಂಬರಿಯ ಒಂದು ಚೋಮನ ಕುಟುಂಬ ಇದ್ದಂತ ಊರಿನ ಹೆಸರು ಬೋಗನಹಳ್ಳಿ. ಬೋಗನಹಳ್ಳಿ ಅನ್ನುವಂತಹ ಊರಿನಲ್ಲಿ ಚೋಮ ನೆಲೆಸಿರ್ತಾನೆ. ಚೋಮನಿಗೆ ಒಟ್ಟಾರೆ ಎಷ್ಟು ಜನ ಮಕ್ಕಳು ಅಂತಂದ್ರೆ 5 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಯಾರ್ಯಾರಪ್ಪ ಅಂತಂದ್ರೆ ಮೊದಲನೇದಾಗಿ ನಾವು ನೋಡುವ ಹಾಗೆ ಚೆನಿಯ ದೊಡ್ಡ ಮಗ ಆಗಿರ್ತಾನೆ, ಗುರುವ ಇರ್ತಾನೆ ಎರಡನೇ ಮಗ, ನಂತರ ಬೆಳ್ಳಿ ಇರ್ತಾರೆ, ಆಮೇಲೆ ಕಾಳ ಇರ್ತಾನೆ, ಆಮೇಲೆ ನೀಲ. ಸೊ ಇಷ್ಟು ಜನ, 5 ಜನ ಇಲ್ಲಿ ಚೋಮನ ದುಡಿಯಲ್ಲಿ ಚೋಮನಿಗೆ ಮಕ್ಕಳಾಗಿ ನಾವು ನೋಡ್ತಾ ಹೋಗ್ತೀವಿ. ಅವನಿಗೆ ತುಂಬಾ ಇಷ್ಟವಾಗಿರುವಂತಹ ಒಂದು ವಿಚಾರ ಅಂತಂದ್ರೆ ದುಡಿ. ಚೋಮನಿಗೆ ಇಷ್ಟವಾದಂತ ವಿಚಾರ ಯಾವ್ದಪ್ಪ ಅಂದ್ರೆ ದುಡಿ. ಚೋಮನಿಗೆ 5 ಜನ ಮಕ್ಳಿರ್ತಾರೆ. ಚೋಮನಿಗೆ ಇಷ್ಟವಾದಂತ ವಾದ್ಯ ಅಂದ್ರೆ ದುಡಿ. ದುಡಿ ಅಂದ್ರೆ ನಾವು ಹಿಂಗೆ ಬಾರಿಸ್ತೀವಲ್ಲ, ಆ ಬಾರಿಸುವಂತ ಡಮರುಗದ ತರ ಬಾರಿಸುವಂತದ್ದನ್ನ ದುಡಿ ಅಂತ ಕರೀತಾರೆ. ಅದೊಂದು ವಾದ್ಯ. ಸೊ ಅವನು ಬಹಳಷ್ಟು ಅತ್ಯಂತ ದಲಿತ ಸಮುದಾಯದಲ್ಲಿ ಹುಟ್ಟಿರ್ತಾನೆ. ಕೆಳಜಾತಿಯಲ್ಲಿ ಹುಟ್ಟಿದಂತಹ ಚೋಮ ಅವನ ಜೀವನದಲ್ಲಿ ಒಂದಷ್ಟು ಜಮೀನನ್ನ ಉಳುಮೆಯನ್ನ ಮಾಡಬೇಕು, ಸ್ವಂತ ಜಮೀನಲ್ಲಿ ಉಳುಮೆಯನ್ನ ಮಾಡ್ಬೇಕು ಅನ್ನುವಂತಹ ಆಲೋಚನೆಯನ್ನ ಅವನು ಬಹಳಷ್ಟು ದಿನಗಳಿಂದ ಇಟ್ಕೊಂಡಿರ್ತಾನೆ. ನೋಡಿ, ಇಲ್ಲಿ ಮುಂದಿನ ಒಂದು ವಿಚಾರಕ್ಕೆ ಹೋಗೋಣ. ಅವನ ಜೀವನದಲ್ಲಿ ತನ್ನ ನೋವನ್ನ ನೀಗಿಸ್ಕೊಳ್ಳಿಕ್ಕೋಸ್ಕರ ಅವನು ಆ ದುಡಿಯನ್ನ ಬಾರಿಸೋದ್ರ ಮೂಲಕ ಅವನು ತನ್ನ ಜೀವನದ ನೋವನ್ನ ನೀಗಿಸ್ಕೊಳ್ತಾನೆ. ಚೋಮನಿಗೆ ಹೆಂಡತಿ ತೀರ್ಕೊಂಡ್ಬಿಟ್ಟಿರ್ತಾಳೆ. ಚೋಮನ ಎಲ್ಲ ಮನೆತನವನ್ನ ನೀಗಿಸುವಂತ ನಡೆಸ್ತಾ ಇರುವಂತವಳು ಯಾರಪ್ಪ ಇಲ್ಲಿ ಅಂದ್ರೆ ಬೆಳ್ಳಿ. ಹಾಗಾಗಿ ಮಗಳಾಗಿರುವಂತ ಬೆಳ್ಳಿಯೇ ಕುಟುಂಬದ ಎಲ್ಲ ವಿಚಾರಗಳನ್ನ ಕೂಡ ಹೆಣ್ಮಗಳಾಗಿ ಗಮನಿಸ್ತಾ ಇರ್ತಾಳೆ. ಸೊ ಇಲ್ಲಿ ಚೋಮ ಅನ್ನುವಂಥವನು ಸಂಕಪ್ಪಯ್ಯ ಅನ್ನುವಂತಹ ಊರಿನ ಯಜಮಾನನ ಹತ್ರ ಕೆಲಸ ಮಾಡ್ತಾ ಇರ್ತಾನೆ. ಆಗಿನ ಕಾಲದಲ್ಲಿ ಜೀತ ಪದ್ಧತಿ ಇತ್ತಲ್ವಾ, ಅದೇ ರೀತಿಯಾಗಿ ಇಲ್ಲಿ ಚೋಮ ಅನ್ನುವಂಥವನು ಯಾರ ಹತ್ರ ಕೆಲಸ ಮಾಡ್ತಾ ಇದ್ದ ಅಂದ್ರೆ ಸಂಕಪ್ಪಯ್ಯ ಅನ್ನುವಂಥವನ ಹತ್ರ ಕೆಲಸ ಮಾಡ್ತಾ ಇದ್ದ. ಈ ಚೋಮನ ಹತ್ರ ಬಾಡು ಅನ್ನುವಂತ ನಾಯಿ ಕೂಡ ಇರ್ತದೆ. ಅವನೊಂದು ಕಷ್ಟದ ಜೀವನವನ್ನ ನಡೆಸ್ತಾ ಇರ್ತಾನೆ, ತುಂಬಾ ಬಡವ. ಅವನು ನಾನು ಬೇಸಾಯಗಾರನಾಗಿ ಇರ್ಬೇಕು ಅನ್ನುವಂಥದ್ದು ಅವನ ಜೀವನದ ಒಂದು ದೊಡ್ಡ ಒಂದು ಆಸೆ ಆಗಿರುತ್ತೆ. ಅವನು ನಾನು ಸ್ವಂತ ಜಮೀನ್ ಮಾಡ್ಬೇಕು, ನನ್ಗೊಂದಿಷ್ಟು ಉಳುಮೆಯನ್ನ ಮಾಡೋದಕ್ಕೆ ಜಮೀನ್ ಕೊಡಿ ಅಂತ ಸಂಕಪ್ಪಯ್ಯನವರ ಹತ್ರ, ಅವ್ರ ದಣಿಗಳ ಹತ್ರ ಹೋಗಿ ಹಲವಾರು ಬಾರಿ ಕೇಳ್ತಾನೆ. ಆದ್ರೆ ಅವ್ರು ಕೊಡೋದಿಲ್ಲ. ಇಲ್ಲಿ ಮುಖ್ಯವಾಗಿ ಅಂದ್ರೆ ಚೋಮನ ಎತ್ತುಗಳನ್ನ ಸಾಕಿರ್ತಾನೆ. ತುಂಬಾ ಬಂಗಾರದಂತ ಎರಡು ಎತ್ತುಗಳಿರುತ್ತೆ. ಆ ಎತ್ತುಗಳಿಗೋಸ್ಕರ, ಆ ಎತ್ತುಗಳನ್ನ ನೋಡಿದಾಗೆಲ್ಲ ಅವನಿಗೆ ಭೂಮಿ ಕೇಳ್ಬೇಕು ಅಂತೇಳಿ ಅವನಿಗೆ ಅನಿಸ್ತಾ ಇರುತ್ತೆ. ಒಂದ್ಸಲ ಭೂಮಿ ಕೇಳುವ ಅಂತೇಳಿ ನಿರ್ಧಾರ ಮಾಡಿದಾಗ ಬೆಳ್ಳಿ ಮಧ್ಯ ಬಾಯಿ ಹಾಕಿ ಅವನಿಗೆ ಬೈದ್ ಬಿಡ್ತಾನೆ, ನೀನ್ ಹುಚ್ಚತನ, ನಿನ್ಗೆ ಎಷ್ಟಂದ್ರೂನು ನಿನ್ ಭೂಮಿ ನಮ್ ಜಾತಿಯವ್ರು ಉಳುಮೆನೆ ಮಾಡಬಾರ್ದು, ನೀನ್ ನೋಡಿದ್ರೆ ಈ ತರ ಎಲ್ಲ ಆಸೆ ಎಲ್ಲ ಇಟ್ಕೊಂತಿದ್ಯಾ, ಇದ್ ನೆರವೇರುತ್ತಾ ಅಂತೇಳಿ ಬೈದಾಗ ಅವನ್ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಆವಾಗ್ಲೂ ಕೂಡ ಅವನು ದುಡಿಯನ್ನ ಬಾರಿಸ್ತಾ ತನ್ನ ನೋವನ್ನ ನೀಗಿಸ್ಕೊಳ್ತಾನೆ. ಅಂದ್ರೆ ಕಷ್ಟ ಎಲ್ಲಾ ಟೈಮ್ನಲ್ಲೂ ದುಃಖ ಬಂದಾಗೆಲ್ಲ ಅವನು ದುಡಿಯನ್ನ ಬಾರಿಸ್ತಾ ಇರ್ತಾನೆ, ಆ ವಾದ್ಯವನ್ನ ಬಾರಿಸ್ತಾ ಇರ್ತಾನೆ. ಇಲ್ಲಿ ಅಂದ್ರೆ ಆ ಒಂದು ಕಾಲದ ಘಟ್ಟದಲ್ಲಿ ಏನಂದ್ರೆ 1930-40 ಅಂದ್ರೆ ಬಿಫೋರ್ ಇಂಡಿಪೆಂಡೆನ್ಸ್ ಏನಪ್ಪಾ ಅಂತಂದ್ರೆ ಇಂಥ ಜಾತಿಯವರು ಉಳುಮೆಯನ್ನೇ ಮಾಡಬಾರ್ದು, ಭೂಮಿಯನ್ನ ಅವ್ರು ಉಳುಮೆ ಮಾಡೋಂಗಿಲ್ಲ ಅನ್ನುವಂತಹ ಒಂದು ಕೆಟ್ಟ ಸಂಪ್ರದಾಯ ಆಚರಣೆ ಅನ್ನುವಂಥದ್ದು ನಮ್ಮಲ್ಲಿತ್ತು ಅನ್ನುವಂಥದ್ದಕ್ಕೆ ಈ ಒಂದು ಕಾದಂಬರಿ ನಮ್ಗೆ ಸಾಕ್ಷಿಯಾಗಿ ಸಿಗ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಅಲ್ಲಿ ನೋಡಿ, ಅವನಿಗೆ ಇದ್ದಂತ ಬಲವಾದ ಆಸೆ ಏನಪ್ಪಾ ಅಂತಂದ್ರೆ ಜಮೀನನ್ನ ಮಾಡ್ಬೇಕು, ಸ್ವಂತ ಜಮೀನ್ ಮಾಡ್ಬೇಕು ಅನ್ನುವಂಥದ್ದು. ಆಗ ಆತ ಮಾಡಿದ್ದ 4-5 ರು ಸಾಲ 20 ರೂಪಾಯಿ ಆಗಿದೆ ಅಂತೇಳಿ ಪಕ್ಕದ ತೋಟದ ಒಬ್ಬ ತೋಟದ ಮಾಲೀಕನ ಕೆಲಸಗಾರ ಬರ್ತಾನಲ್ಲಿ. ಆ ತೋಟದ ಕೆಲಸಗಾರ ಅಲ್ಲಿ ಬಂದಾಗ ಅವನಿಗೆ ಗಾಬರಿ ಆಗುತ್ತೆ. ಅಂದ್ರೆ ಹೆಂಡತಿ ತೀರ್ಕೊಳ್ಳೋ ಮುಂಚೆ ಚೋಮ ಎಲ್ಲೋಗಿರ್ತಾನೆ ಅಂತಂದ್ರೆ ಒಂದ್ ಪಕ್ಕದ ತೋಟಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೆಲಸವನ್ನ ಮಾಡ್ತೀನಿ ಅಂತೇಳಿ ದುಡ್ಡನ್ನ ಇಸ್ಕೊಂಡ್ ಬಂದಿರ್ತಾನೆ. 4ರಿಂದ 5 ರೂಪಾಯಿ ಸಾಲ ಅವನ್ ಮಾಡಿರ್ತಾನೆ. ಬಡ್ಡಿ ಸೇರಿಸಿ ಅದಕ್ಕೆ 20 ರೂಪಾಯಿ ಆಗಿದೆ ಅಂತೇಳಿ ಅಲ್ಲಿಗೆ ಬಂದಂತಹ ಆ ತೋಟದ ಮಾಲೀಕನ ಒಂದು ಮ್ಯಾನೇಜರ್ ಅನ್ನುವಂಥವನು ಅಲ್ಲಿ ಹೇಳ್ತಾ ಹೋಗ್ತಾನೆ, ನೀನು ಕೆಲ್ಸಕ್ಕೆ ಬರ್ಬೇಕು, ನಾಳೆ ಶನಿವಾರ ಬರ್ತೀನಿ, ನೀನ್ ರೆಡಿ ಆಗಿರು ಅಂತೇಳಿ ಹೇಳ್ತಾನೆ. ಅವನ ಹೆಸರೇನಂದ್ರೆ ಮನ್ವೇಲ ಅನ್ನುವಂತಹ ಸಾಹೇಬ ಈ ತೋಟದ ಮಾಲೀಕನ ಹತ್ರ ಮ್ಯಾನೇಜರ್. ಅವನ್ ಬಂದು ಇವ್ನಿಗೆ ವಾರ್ನ್ ಮಾಡ್ತಾನೆ, ಏ ನೀನ್ ಸಾಲ ಇಸ್ಕೊಂಡಿದ್ದಲ್ಲ, ನೀನ್ ಬರ್ಬೇಕು, ನಿನಗೆ ಸಾಲ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನೀನ್ ಕೆಲಸದವನಾಗಿ ನಮ್ಮ ಹತ್ರ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಹೇಳ್ತಾ ಇದ್ದಾಗ ನೋಡಿ ಅಲ್ಲಿ ಅವರು ಇಲ್ಲಿ ಏನಪ್ಪಾ ಅಂತಂದ್ರೆ, ಅವನ್ ವಿಧಿ ಇಲ್ಲದೆ ಅವನ್ ಏನ್ ಮಾಡ್ತಾನೆ ಚೋಮ, ಇವಾಗ ಸಾಲ ಕೊಡ್ಲೇಬೇಕು, ಸಾಲ ಕೊಡಕ್ ದುಡ್ಡಿಲ್ಲ. ಅದಕ್ಕೆ ಬೆಳ್ಳಿ ಒಂದ್ ಐಡಿಯಾ ಮಾಡ್ತಾಳೆ, ನೀನು ಏನು ಯೋಚನೆ ಮಾಡ್ಬೇಡ, ನಿನ್ನ ಇಬ್ರು ಮಕ್ಕಳಾದಂತಹ ಗುರುವ ಮತ್ತು ಚನಿಯರನ್ನ ನೀನು ಸಾಲ ಕೊಡ್ಬೇಕಾದಂತವರ ಮನೆಗೆ ಕೆಲಸ ಮಾಡೋದಕ್ಕೆ ಕಳಿಸೋಣ ಅಂತೇಳಿ ನಿರ್ಧಾರವನ್ನ ತಗೊಂಡು ಅವರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗುವಾಗ ಸಾಕಷ್ಟು ರೀತಿಯ ತೊಂದರೆಗಳನ್ನ ಆ ಇಬ್ರು ಚನಿಯ ಮತ್ತು ಗುರುವ ಎದುರಿಸ್ತಾ ಹೋಗ್ತಾರೆ. ಅಲ್ಲಿ ಹೋಗಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ಇಡೀ ಕಾದಂಬರಿಯಲ್ಲಿ ಬಹಳಷ್ಟು ನಮ್ ಕಾಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂದು ಚೋಮನ ಒಂದು ಅಭ್ಯಾಸ, ಎಂಡದ ಅಭ್ಯಾಸ, ಕುಡಿತದ ಚಟಕ್ಕೆ ದಾಸನಾಗ್ಬಿಟ್ಟಿರ್ತಾನೆ ಚೋಮ. ಆದ್ರೆ ಈ ಮಕ್ಕಳಾಗಿರುವಂತವ್ರು ಸ್ವಲ್ಪ ಅದರಲ್ಲಿ ಆದರ್ಶವನ್ನು ತೆಗೆದುಕೊಳ್ಬೇಕಾದಂತ ಮಕ್ಕಳು ಕೂಡ ಅದೇ ಅಪ್ಪನ ದಾರಿಯನ್ನ ಹಿಡಿದು ಕುಡಿಯೋದಕ್ಕೆ ಶುರು ಮಾಡ್ಬಿಡ್ತಾರೆ. ಆಗ ಆ ಕುಟುಂಬದ ಒಂದು ವಿಚಾರ ಇನ್ನೂ ಕೂಡ ತುಂಬಾನೇ ಕಷ್ಟಕ್ಕೆ ಸಿಲುಕ್ಬಿಡುತ್ತೆ. ನೋಡಿ, ಅಲ್ಲಿ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತಾರೆ. ಎಂಡಕ್ಕೆ ದಾಸರಾಗಿ ದುಡಿಯುವ ಹಣವನ್ನ ಆ ಎಂಡಕ್ಕೆ ಸುರಿಯೋದಕ್ಕೆ ಈ ಚೋಮನ ಮಕ್ಕಳು ಶುರು ಮಾಡ್ಬಿಡ್ತಾರೆ. ಹೀಗಾಗಿ ಅಪ್ಪನ ಸಾಲ ತೀರ್ಸೋದಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಸಾಲ ಮಾಡೋ ಹಾಗಾಗ್ಬಿಡುತ್ತೆ. ಅವ್ರ ಸಾಲ ಮೊದ್ಲೇ ಇತ್ತು, ಸಾಲಕ್ಕೋಸ್ಕರನೇ ಇವ್ರು ಹೋಗಿರೋದು. ಮತ್ತೆ ಅಲ್ಲಿ ಹೋಗಿ ಅವು ಅಲ್ಲಿ ಕುಡಿಯೋದು ಸ್ಟಾರ್ಟ್ ಮಾಡಿ ಮತ್ತೆ ಸಾಲವನ್ನ ಮಾಡುವಂತಹ ಕೆಲಸವನ್ನ ಈ ಹುಡುಗರು ಮಾಡ್ಬಿಡ್ತಾರೆ. ಅದ್ರ ಜೊತೆಗೆ ಅಲ್ಲಿ ಒಬ್ಬ ಕ್ರಿಶ್ಚಿಯನ್ ಹುಡುಗಿಯನ್ನ ಇಷ್ಟಪಟ್ಬಿಡ್ತಾನೆ. ಇಲ್ಲಿ ನೋಡಿ, ಇಗರ್ಜಿ ಅವಳು ಅಂತೇಳಿ ಹೇಳ್ತಾರೆ ಅವರು. ಮಾರಿ ಅನ್ನುವಂತಹ ಒಂದು ಹುಡುಗಿಯನ್ನ ಗುರುವ ಲವ್ ಮಾಡ್ಬಿಡ್ತಾನೆ. ಗುರುವ ಮತ್ತು ಮಾರಿಯ ನಡುವೆ ಲವ್ ಆಗ್ಬಿಡುತ್ತೆ. ಮಾರಿ ಬಂದ್ಬಿಟ್ಟು ಒಬ್ಬ ಕ್ರಿಶ್ಚಿಯನ್ ಹುಡುಗಿ, ಕ್ರಿಶ್ಚಿಯನ್ ಹುಡುಗಿಯನ್ನ ಲವ್ ಮಾಡಿದಂತಹ ಗುರುವ ನೆಕ್ಸ್ಟ್ ಅವನು ಅವಳನ್ನೇ ಕೂಡ ಮದ್ವೆ ಆಗ್ಬಿಡ್ತಾನೆ. ಆದ್ರೆ ಈ ಕಡೆ ಚೋಮ ತನ್ನ ಮಕ್ಕಳು ಸಾಲ ತೀರ್ಸೋದಕ್ ಹೋಗಿದ್ದಾರೆ ಅಂತೇಳಿ ಅಂದ್ಕೊಂಡಿರ್ತಾನೆ. ಅವರನ್ನ ಒಂದು ಮನೆಯವರನ್ನಾಗಿ ಮಾಡಬೇಕು, ಮದುವೆ ಮಾಡಬೇಕು ಅಂತೆಲ್ಲ ಕೂಡ ಇಲ್ಲಿ ಎಲ್ಲರ ಹತ್ರನು ಅಪ್ಪ ಆಗಿರುವಂತ ಚೋಮ ಹೇಳ್ಕೊಂಡು ಓಡಾಡ್ತಿರ್ತಾನೆ. ಆದ್ರೆ ಆ ಮಕ್ಕಳಾಗಿರುವಂತ ಗುರುವ ಚೆನಿಯನ ಒಂದು ನಡವಳಿಕೆಗಳಲ್ಲಿ, ಅಭ್ಯಾಸ ಹವ್ಯಾಸಗಳಲ್ಲಿ ಸಾಕಷ್ಟು ರೀತಿಯ ವ್ಯತ್ಯಾಸಗಳಾಗಿ ಆ ಇಬ್ಬರು ಮಕ್ಕಳು ಕೂಡ ಒಂದ್ ರೀತಿ ದಾರಿ ತಪ್ಪಿಬಿಡ್ತಾರೆ. ಅದ್ರಲ್ಲೂ ಗುರುವ ಅವಳನ್ನೇ ಮದುವೆ ಆಗ್ಬಿಡ್ತಾನೆ, ಕ್ರಿಶ್ಚಿಯನ್ ಹುಡುಗಿಯನ್ನ. ಸೊ ಇಲ್ಲಿ ದಣಿಗಳು, ದಣಿ ಈ ಸಂಕಪ್ಪಯ್ಯ ಊರ್ನಲ್ಲಿ ಇವ್ರು ಫಸ್ಟ್ ಕೆಲಸ ಮಾಡ್ತಿರೋ ನಾರ್ಮಲ್ ರೆಗ್ಯುಲರ್ ದಣಿಗಳಾಗಿರುವಂತವ್ರು ಸಂಕಪ್ಪಯ್ಯ. ಸಂಕಪ್ಪಯ್ಯನ ಹತ್ರ ಜಮೀನ್ ಕೇಳಿದಾಗ ಸಂಕಪ್ಪಯ್ಯ ದಣಿಗಳು ಜಮೀನ್ ಕೊಡೋದಕ್ಕೆ ಅವ್ರಿಗೆ ಮನಸ್ಸಿದ್ರು ಕೂಡ ಅವ್ರ ತಾಯಿ ಮೇಲೆ ಹಾಕ್ತಾ ಇರ್ತಾರೆ. ಅವ್ರ ತಾಯಿ ಬದುಕಿರೋದ್ರಿಂದ ಹಳೆ ತಲೆಮಾರಿನವರು ಇದಕ್ಕೆಲ್ಲ ಒಪ್ಪೋದಿಲ್ಲ ಅನ್ನುವಂತ ಕಾರಣವನ್ನು ಕೊಟ್ಟು ಜಮೀನ್ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಇಲ್ಲಿ ಅದೆಲ್ಲವನ್ನು ಕೂಡ ಆ ಕಡೆ ಲೇಖಕರು ನಮ್ಗೆ ವಿವರಿಸ್ತಾ ಹೋಗ್ತಾರೆ. ನೋಡಿ ಅಲ್ಲಿ.
ಇಲ್ಲಿ ಚೋಮ ಭೂಮಿ ಕೊಡೋದಕ್ಕೆ ಚೋಮನಿಗೆ ದಣಿಗಳು ನಿರಾಕರಿಸ್ತಾರೆ. ಆದ್ರೆ ದಣಿಗಳು ಒಪ್ಪಿದ್ರು ದಣಿಗಳ ವಯಸ್ಸಾದ ತಾಯಿ ಅದಕ್ಕೆ ಒಪ್ಪೋದಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರ ಅವರು ಭೂಮಿಯನ್ನ ಕೊಡೋದಿಲ್ಲ. ಕೀಳು ವರ್ಗದವರು ಬೇಸಾಯ ಮಾಡಿದ್ರೆ ಮೇಲು ವರ್ಗದವರಿಗೆ ಅನುಮಾನ ಅಲ್ವಾ, ಅವಮಾನ ಅಲ್ವಾ ಅನ್ನುವಂಥದ್ದು ಅವರ ವಾದ. ಇಂಥ ಜಾತಿಯವರೇ ಭೂಮಿಯನ್ನ ಉಳುಮೆಯನ್ನ ಮಾಡಬೇಕು ಅನ್ನುವಂತಹ ಒಂದು ಕೆಟ್ಟ ಆಚರಣೆ ನಮ್ಮ ಒಂದು ಜನಗಳಲ್ಲಿ 1930-40ರ ಸಂದರ್ಭದಲ್ಲಿತ್ತು ಅನ್ನುವಂಥದ್ದನ್ನ ಕಾರಂತರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಇಲ್ಲಿ ಮೇಲ್ವರ್ಗದವರು ಮಾತ್ರ ಭೂಮಿ ಉಳ್ಬೇಕು, ಕೆಳವರ್ಗದವರು ಉಳುಮೆಯನ್ನ ಮಾಡಬಾರ್ದು ಅನ್ನುವಂತಹ ಒಂದು ಆಲೋಚನೆ ಇತ್ತು ಅನ್ನುವಂಥದ್ದು. ಸೊ ಇಷ್ಟೊತ್ತಿಗಾಗ್ಲೇ ಗುರುವ ಮಾರಿಯ ಒಂದು ಆ ಪ್ರೀತಿಯ ಲೋಕದಲ್ಲಿ ಮುಳುಗ್ಬಿಟ್ಟಿರ್ತಾನೆ. ವರ್ಷಕ್ಕೆ ಒಂದ್ಸಲ ಬರುವಂತಹ ಜಾತ್ರೆಗೆ ಹುಡುಗರಿಬ್ರು ಕೂಡ ವಾಪಸ್ ಬರ್ಬೇಕಿರುತ್ತೆ. ಅಂದ್ರೆ ಅವ್ರ ಊರಿನಲ್ಲಿ ಸಾಮಾನ್ಯವಾಗಿ ಆ ಭಾಗದಲ್ಲಿ ಜಾತ್ರೆ ಆಚರಣೆಗಳಾದಾಗ ಯಾವುದೇ ಬೇರೆ ಊರ್ಗ್ ಹೋದಂತವ್ರೆಲ್ರು ಕೂಡ ಆ ಹಬ್ಬ, ಜಾತ್ರೆ, ಆ ಯಕ್ಷಗಾನ, ಅವರ ಒಂದು ನೇಮವನ್ನ ಮಾಡುವಂತ ಸಂದರ್ಭದಲ್ಲಿ ಹಾಜರಿರ್ತಾರಲ್ವಾ. ಹಾಗೆ ಇಬ್ರು ಮಕ್ಕಳು ಕೆಲ್ಸಕ್ಕೆ ಹೋದವ್ರು ಬರ್ತಾರೆ ಅನ್ನುವಂತಹ ಒಂದು ಆಲೋಚನೆಯಲ್ಲಿದ್ದಂತ ಚೋಮನಿಗೆ ಶಾಕ್ ಆಗತ್ತೆ. ಯಾಕೆ ಅಂದ್ರೆ ಇಲ್ಲಿ ಗುರುವ ತನ್ನ ದೊಡ್ಡ ಏನು ಎರಡನೇ ಮಗನಾದಂತ ಗುರುವ ಕ್ರಿಶ್ಚಿಯನ್ ಹುಡುಗಿ ಮಾರಿಯ ಜೊತೆ ಓಡೋಗಿ ಅಲ್ಲಿ ಅವಳನ್ನ ಮದುವೆ ಆಗ್ಬಿಟ್ಟಿರ್ತಾನೆ. ಕ್ರಿಶ್ಚಿಯನ್ ಹುಡುಗಿಯ ಜೊತೆಗೆ ಈ ಹಿಂದೂ ಹುಡುಗನಾಗಿದ್ದ, ದಲಿತನ ಹುಡುಗನಾಗಿದ್ದಂತಹ ಗುರುವ ಮದುವೆ ಆಗ್ಬಿಡ್ತಾನೆ. ಆಮೇಲೆ ನೋಡಿ, ಅಲ್ಲಿ ಎಲ್ಲರೂ ಜಾತ್ರೆಯ ಸಂಭ್ರಮದಲ್ಲಿದ್ರೆ ಚೋಮನ ಮನಸ್ಸಿನಲ್ಲಿ ಕತ್ತಲೆ ಮೂಡಿತ್ತು. ಅವನ್ಗೆ ಒಂದ್ ಕಡೆ ಕಷ್ಟಗಳಿದ್ರೆ, ಈ ಕಡೆ ಅನಾರೋಗ್ಯ ಇದ್ರೆ, ಈ ಕಡೆ ಎಲ್ಲದೂ ಕೂಡ ಒಟ್ಟಿಗೆ ಬರ್ತಾ ಇದೆ. ಚೋಮನಿಗೆ ಕಷ್ಟ ಇದೆ, ಭೂಮಿ ಸಿಗ್ತಾ ಇಲ್ಲ, ಮಕ್ಕಳು ನೋಡಿದ್ರೆ ಈ ತರ ಆಗಿದ್ದಾರೆ. ಅದ್ರಲ್ಲೂ ಚೆನಿಯನಿಗೆ ಆರೋಗ್ಯ ಕೆಟ್ಬಿಡುತ್ತೆ. ಅಣ್ಣ ಏನು ಓಡೋಗ್ಬಿಡ್ತಾನೆ ಮಾರಿ ಜೊತೆಗೆ, ತಮ್ಮ ಓಡೋಗ್ಬಿಡ್ತಾನೆ. ಅಣ್ಣನಾದಂತ ಚೆನಿಯ ಮನೆಗ್ ಬರ್ತಾನೆ, ಅನಾರೋಗ್ಯದಿಂದ ಅವನು ನರಳ್ತಾ ಇದ್ದ. ಕೊನೆಗೆ ಚೆನಿಯ ಅನ್ನುವಂತಹ ಎರಡನೇ ಮಗ, ಚೋಮನ ಎರಡನೇ ಮಗ ಅನಾರೋಗ್ಯದಿಂದ ಸಾವನ್ನು ಕೂಡ ಅಪ್ಬಿಡ್ತಾನೆ. ಇಲ್ಲಿ ತುಂಬಾನೇ ದುಃಖವನ್ನ ಚೋಮ ಅನುಭವಿಸ್ಬೇಕಾಗತ್ತೆ. ಒಂದೇ ಕಾಲದಲ್ಲಿ ಎರಡೂ ಮಕ್ಕಳನ್ನ ಕಳೆದ್ಕೊಂಡ್ ಬಿಡ್ತಾನೆ. ದುಡಿಯನ್ನ ಬಾರ್ಸೋದ್ ಬಿಟ್ರೆ ಅವನಿಗೆ ಇನ್ನೇನು ಕೂಡ ಇರೋದಿಲ್ಲ. ಮುಖ್ಯವಾಗಿ ಇಲ್ಲಿ ಚೋಮನಿಗೆ ದೊಡ್ಡ ಮಗನಾದಂತಹ ಚೆನಿಯ ಅನಾರೋಗ್ಯದಿಂದ ಸತ್ತೋದ್ರೆ, ಎರಡನೇ ಮಗನಾದಂತಹ ಗುರುವ ಏನ್ ಮಾರಿಯನ್ನ ಮದ್ವೆಯಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗ್ಬಿಡ್ತಾನೆ. ಆದ್ರೂ ಕೂಡ ದುಡಿಯನ್ನ ಬಾರ್ಸೋದು ಈ ಚೋಮ ಬಿಡೋದಿಲ್ಲ. ಆ ನಂತರ ನೋಡಿ, ಇಲ್ಲಿ ಹೀಗೆ ಇರುವಾಗ ದಣಿಗಳು ಚೋಮನನ್ನ ಮಳೆಗಾಲ ಬಂದಿದೆ, ನಿನ್ನ ಎತ್ತುಗಳನ್ನ ಮಾರಿಬಿಡು ಅಂತಂದೇಳಿ ಹೇಳ್ತಾರೆ. ಅವಾಗ ಸಿಟ್ಟಿಗೇರಿದಂತ ಚೋಮ ತನ್ನ ಹೆಂಡವನ್ನ ಕುಡಿದು ತಾನೇ ದುಡಿಯನ್ನ ಬಾರಿಸ್ತಾ ಅವನು ಆ ಒಂದು ತನ್ನ ದುಃಖವನ್ನ ಮರೆಯೋದಕ್ಕೆ ಕುಣಿಯುವಂತದ್ದು, ಆ ಒಂದು ದುಡಿಯನ್ನ ಬಾರಿಸುವಂತದ್ದು ಕೆಲಸವನ್ನ ಮಾಡ್ತಾನೆ. ಆಗ ಬೆಳ್ಳಿ ಅವನ ಆಕ್ರೋಶವನ್ನ ತಡೆದು ಅವನಿಗೆ ಸಮಾಧಾನ ಮಾಡುವಂತ ಕೆಲಸವನ್ನ ಮಾಡ್ತಾಳೆ. ಚೋಮನ ಸಿಟ್ಟು ಇನ್ನೂ ಕೂಡ ಕಡಿಮೆ ಆಗೋದಿಲ್ಲ. ಅವನು ತನ್ನ ಎತ್ತುಗಳಿಂದ ನನ್ಗೆ ಅನುಕೂಲ ಆಗ್ತಾ ಇಲ್ಲ, ಆ ಎತ್ತುಗಳು ನನ್ಗೆ ಉಪಯೋಗಕ್ಕೆ ಬರ್ತಾ ಇಲ್ಲ, ಎತ್ತುಗಳಿದೆ ನಾನು ಬೇಸಾಯ ಮಾಡಕ್ ಆಗ್ತಾ ಇಲ್ಲ ಅನ್ನುವಂತಹ ದುಃಖದಿಂದ ಇಲ್ಲಿ ಅವನ ಎತ್ತುಗಳ ಕಾಲು ಮುರಿತಾನೆ. ನಂತರ ಬೆಳ್ಳಿ ದಣಿಗಳ ಬಳಿ ಮಾತನಾಡಿ ಇಲ್ಲಿ ಅಪ್ಪನಿಗೆ ಬುದ್ಧಿ ಕಲಿಸುವಂತೆ ಅವಳು ಯೋಚನೆಯನ್ನ ಮಾಡ್ತಾಳೆ. ಹಾಗೆ ಇಲ್ಲಿ ಬೆಳ್ಳಿಗೆ ಮನೆಗೆ ಹೋಗ್ತಾಳೆ. ಮನೆಗೆ ಹೋದಾಗ ಮನೆಗೆ ನೆಂಟರು ಬಂದಿದ್ರು, ಎಲ್ಲ ಅಕ್ಕಿ ಎಲ್ಲ ಕೂಡ ಖಾಲಿಯಾಗಿತ್ತು. ಚೋಮ ಎಲ್ಲವನ್ನ ಮರೆತು ಅವರೊಂದಿಗೆ ಸಂತೋಷದಿಂದ ಕಾಲವನ್ನ ಕಳೀತಾನೆ. ಅವರೊಂದಿಗೆ ಬೇಟೆಗೆ ಹೋಗಿ ಮೊಲ ಅವು ಇವನ್ನ ತಂದ್ಬಿಟ್ಟು ಸಂಭ್ರಮಿಸ್ತಾನೆ. ಇಲ್ಲಿ ಯಾರದೋ ಮನೆಯಲ್ಲಿ ಎಮ್ಮೆ ಸತ್ರೆ ಅದನ್ನ ತಿಂದು ಮನೆಯ ಮುಂದೆ ಬೆಂಕಿಯನ್ನ ಹಾಕೊಂಡು ಆ ಚೋಮ ಕುಣಿದು ಕುಪ್ಪಳಿಸ್ತಾನೆ. ಅಂದ್ರೆ ಅವರು ಆ ಒಂದು ತಳ ಸಮುದಾಯದ ಬದುಕು ಹೇಗಿರುತ್ತೆ, ಅವರ ಹಸಿವು ಹೇಗಿರುತ್ತೆ, ಅವರ ಕಷ್ಟ ಹೇಗಿರುತ್ತೆ, ಅದನ್ನೆಲ್ಲ ಕಾರಂತರು ಎಷ್ಟು ಸುಂದರವಾಗಿ ಕಟ್ಕೊಟ್ಟಿದ್ದಾರೆ ನೋಡಿ ಆ ಕಾಲದ ಬದುಕನ್ನ. ಇಲ್ಲಿ ಚೋಮನ ಎದುರಿನಲ್ಲಿದ್ದ ಮತ್ತೊಂದು ಸವಾಲ್ ಅಂತಂದ್ರೆ, ಮನೇಲ್ವೇನನ್ನು ಬಂದಾಗ ಅವನೊಂದಿಗೆ ಯಾರನ್ನಾರು ಕರ್ಕೊಂಡು ಹೋಗ್ತಾನೆ. ಇವಾಗ ಲಾಸ್ಟ್ ಟೈಮ್ ಇವರಿಬ್ರು ಮಕ್ಕಳನ್ನ ಕಳ್ಸಿದ್ದೆ ನಾನು, ಯಾರನ್ನ? ಚೆನಿಯನನ್ನ, ಗುರುವನನ್ನ. ಚೆನಿಯ ನೋಡಿದ್ರೆ ಸತ್ತೋದ ವಾಪಸ್ ಬಂದು, ಗುರುವ ನೋಡಿದ್ರೆ ಹುಡ್ಗಿನ್ ತಗೊಂಡು ಓಡೋದ, ಕ್ರಿಶ್ಚಿಯನ್ ಹುಡ್ಗಿನ. ಇವಾಗ ಮತ್ತೆ ಆ ಓನರ್, ಆ ಎಸ್ಟೇಟ್ ನ ಓನರ್ನ ಮ್ಯಾನೇಜರ್ ಆ ಮನೆಯಲ್ಲಿ ಮನೆ ಅವನು ಬಂದ್ರೆ ಇಲ್ಲಿ ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಇವ್ರಿಗೆ. ಮನ್ವೇಲ ಬಂದಾಗ ಏನ್ ನಾನು ಮತ್ತೆ ನಾನು ಹೋಗೋದಕ್ಕಾಗೋದಿಲ್ಲ, ಯಾರು ಹೋಗ್ಬೇಕು ಅನ್ನುವಂತಹ ಒಂದು ಯೋಚನೆಯನ್ನ ಮಾಡ್ತಾನೆ. ಕೊನೆಗೆ ತನ್ನ ಮುದಿ ತಂದೆಯ ಕಷ್ಟಗಳನ್ನ ನೋಡಿದಂತಹ ಬೆಳ್ಳಿ ತಾನೇ ಇಲ್ಲಿ ಆ ಒಂದು ಮನ್ವೇಲನ ಜೊತೆಗೆ ತೋಟದ ಕೆಲಸಕ್ಕೆ ಹೋಗ್ಬಿಡ್ತಾಳೆ. ನೋಡಿ, ಜೀತದ ಪದ್ಧತಿ ಯಾವ ರೀತಿ ಇತ್ತು, ಸಾಲ ಆ ಕಷ್ಟದಲ್ಲಿ ಹೆಂಗೆ ಅಲ್ಲಿ ಹಿಂಸೆ ನಡೀತಾ ಇತ್ತು. ನಾವಿವತ್ತು ವೆಲ್ ಎಜುಕೇಟೆಡ್ ಆ ಭಾಗದಲ್ಲಿ ಇದ್ರೂ ಕೂಡ ಆ ಕಾಲದಲ್ಲಿ ಓನರ್ಸ್ ಮತ್ತೆ ಲೇಬರ್ಸ್ ಅನ್ನುವಂತ ಕ್ಲಾಸಸ್ ನಡುವೆ ಎಷ್ಟು ಕಷ್ಟಗಳಿತ್ತು ಅನ್ನುವಂಥದ್ದನ್ನ ಲೈವ್ ಆಗಿ, ಹಾಟ್ ಆಗಿ, ಬಿಸಿ ಬಿಸಿ ಆದಂತ ವಿಚಾರವನ್ನ ಮುಟ್ಟುವಂತ ಕೆಲಸವನ್ನ ನಮ್ಮ ಕಾರಂತರು ಮಾಡಿರುವಂತದ್ದು. ನೋಡಿ, ಇಲ್ಲಿ ಹೆಣ್ಣು ಮಗಳು ಜೀತಕ್ಕೆ ಸಾಲಕ್ಕೆ ತೀರ್ಸೋದಕ್ಕೋಸ್ಕರ ಹೋಗ್ತಾಳೆ. ಹೋದಂತ ಸಂದರ್ಭದಲ್ಲಿ ನೋಡಿ, ಅಲ್ಲಿ ಕೊನೆಗೂ ಬೆಳ್ಳಿಯ ತೋಟದ ಯಾತ್ರೆ ಸಾಗಿತು. ಅವಳು ಕಷ್ಟನ ಅನುಭವಿಸ್ಬೇಕಾದಂತ ಪರಿಸ್ಥಿತಿ ಬಂತು. ಅಲ್ಲಿ ನೀಲನಿಗೆ ಇನ್ನೊಬ್ಬ ತಮ್ಮ ನೀಲ ಅನ್ನುವಂಥವನು, ಬೆಳ್ಳಿಯ ತಮ್ಮನಿಗೆ ಆರೋಗ್ಯ ಕೆಟ್ಬಿಡುತ್ತೆ. ಅವರಿಗೆ ಆರೋಗ್ಯವನ್ನ ಸರಿ ಮಾಡುವಂತಹ ಒಂದು ಕಾರಣಕ್ಕೆ ಔಷಧಿಗೆ ದುಡ್ಡೆಲ್ಲ ಕೂಡ ಶಾರ್ಟೇಜ್ ಆಗ್ತಿರುತ್ತೆ. ಈಗ ಅವಳು ದುಡಿಯಕ್ ಹೋಗಿದ್ದಾಳಲ್ಲ, ಒಂದ್ ಕಡೆ ಸಾಲಕ್ಕೆ ದುಡ್ಡು ಕಟ್ ಮಾಡ್ತಾರೆ, ಈ ಕಡೆ ನೀಲನ್ಗೆ ಹುಷಾರಿಲ್ಲ ತಮ್ಮನ್ಗೆ, ಆ ದುಡ್ಡಿನಲ್ಲಿ ಉಳಿದಿರೋ ಮಿಕ್ಕಿದ ದುಡ್ಡಿನಲ್ಲಿ ಅಲ್ಲಿಗಲ್ಲಿಗೆ ಸರಿ ಹೋಗುತ್ತೆ. ಅವಳು ಏನು ಕೂಡ ಇಲ್ಲಿ ದುಡಿಯೋದಕ್ಕೆ ಆಗ್ತಾ ಇಲ್ಲ. ಅದನ್ನೆಲ್ಲ ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಆಮೇಲೆ ಇಲ್ಲಿ ಆ ಮನ್ವೇಲ ಏನ್ ಮಾಡ್ತಾನೆ ನೋಡಿ, ಇಲ್ಲಿ ಬಡವ್ರ ಹುಡುಗಿ ಕಷ್ಟನ ನೋಡಿ ಸಹಾಯ ಮಾಡ್ಬೇಕಾದಂತ ಮನ್ವೇಲ ಏನ್ ಮಾಡ್ದ ನೋಡಿ. ಮನ್ವೇಲ ಅನ್ನುವಂತವನು ಈ ಕಷ್ಟವನ್ನ ಯಾವ ರೀತಿ ತನ್ನ ಬಂಡವಾಳವಾಗಿ ಮಾಡ್ಕೊಂತಾನೆ ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅಂದ್ರೆ ಈ ಕಷ್ಟ ಇದ್ದಂಥವ್ರನ್ನ ಯಾವ ರೀತಿ ತಮ್ಗೆ ಬೇಕಾದ ಹಾಗೆ ಬಳಸ್ಕೊತಾ ಇದ್ರು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಹೇಳ್ತಾರೆ. ಯಾವ ರೀತಿ ಅಂತಂದ್ರೆ, ಇಲ್ಲಿ ಬೆಳ್ಳಿ ಕೆಲ್ಸಕ್ಕೆ ಹೋಗಿದ್ದಾಳಲ್ವಾ, ಬೆಳ್ಳಿ ಕೆಲ್ಸಕ್ಕೆ ಹೋದಂತಹ ಬೆಳ್ಳಿಯ ಮೇಲೆ ಕಣ್ಣನ್ನ ಹಾಕ್ತಾನೆ ಈ ಮನ್ವೇಲ. ಕಣ್ಣನ್ನ ಹಾಕಿ ಅವಳನ್ನ ತನ್ನ ಒಂದು ಲೈಂಗಿಕ ಬಯಕೆಗೆ ಒಂದು ಬಲಿಪಶುವನ್ನಾಗಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಯಾರು? ಮನ್ವೇಲ. ಇಲ್ಲಿ ಕೆಲ್ಸಕ್ಕೆ ಬಂದಂತ ಮನ್ವೇಲಳನ್ನ ತೋಟದ ಕೆಲ್ಸದಿಂದ ನಿನ್ಗೇನು ಆದಾಯ ಸಿಗೋದಿಲ್ಲ, ನನ್ ಮನೆ ಕೆಲಸ ಮಾಡು ನೀನು ಅಂತೇಳಿ ಒಪ್ಸ್ತಾನೆ. ಕೊನೆಗೂ ಆ ಕಷ್ಟವನ್ನ ನೋಡಿದಂತಹ ಆ ಬೆಳ್ಳಿ ಕಷ್ಟಕ್ಕೋಸ್ಕರ ಅವನ ಮನೆ ಕೆಲಸಕ್ಕೆ ಹೋಗ್ತಾಳೆ. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ನಡೆದಿದ್ದೇ ಬೇರೆ. ಹೆಂಡತಿ ಮನೆಯಲ್ಲಿ ಇಲ್ದೇ ಇರೋ ಕಾರಣ ಅವನಲ್ಲಿದ್ದಂತ ಕಾಮ ಪ್ರೇರಣೆ, ಕಾಯದ ದೌರ್ಬಲ್ಯ ಅವಳನ್ನ ಕಾಮದ ದಾಸಿಯನ್ನಾಗಿ ಮಾಡ್ಕೊಳ್ತಾ ಹೋಗ್ತಾನೆ. ಅವಳನ್ನ ಮಿಸ್ಯೂಸ್ ಮಾಡೋದಕ್ಕೆ ಶುರು ಮಾಡ್ತಾನೆ ಈ ಮನ್ವೇಲ. ಅವರಿಬ್ಬರ ನಡುವಿನ ಸಂಬಂಧ ಎಲ್ಲರಿಗೆ ತಿಳಿಯೋದಕ್ಕೆ ಶುರು ಆಯ್ತು. ಅವಳ ಮೇಲೆ ದೊರೆಗಳಿಗೂ ಕೂಡ ಆಸೆ ಆಗ್ಬಿಡ್ತು. ಕೊನೆಗೆ ಮನ್ವೇಲನು ಅವಳನ್ನ ಅವನ ಬಳಿಯೂ ಕಳಿಸಿಕೊಟ್ಟನು. ನೋಡಿ ಇಲ್ಲಿ ಯಾವ ರೀತಿಯಾಗಿ ಮಿಸ್ಯೂಸ್ ಮಾಡ್ತಾ ಇದ್ರು ಅನ್ನುವಂಥದ್ದಕ್ಕೆ ಕಾರಂತರು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಒಬ್ಬ ಒಬ್ಬ ಬಡವರ ಮನೆಯ ಹುಡುಗಿ ಹೆಣ್ಮಗಳು, ಅವಳು ಕೆಲ್ಸಕ್ಕಂತ ಹೋದಂತ ಹೆಣ್ಮಗಳನ್ನ ತೋಟದ ಮ್ಯಾನೇಜರ್ ಇಲ್ಲಿ ಬಳಸ್ಕೊಂಡು ಅಷ್ಟು ಸಾಲದು ಅನ್ನುವಂತ ಸಾಲದೆ ಅವಳನ್ನ ಮತ್ತೆ ತೋಟದ ಮಾಲೀಕನಿಗೂ ಕಳಿಸ್ಕೊಡ್ತಾನಲ್ಲ, ಇದನ್ನ ನಮ್ಮ ಆ ಜನ ಅನುಭವಿಸಿದ್ರು ಅನ್ನುವಂಥದ್ದನ್ನ ಕೇಳೋದಕ್ಕೆ ಒಂದ್ ರೀತಿ ಬೇಜಾರಾಗತ್ತೆ. ಆಮೇಲೆ ಇಲ್ಲಿ ಅವಳು ಕೊನೆಗೆ ಹಣದ ಆಸೆ ಅವಳನ್ನ ಈ ರೀತಿ ಕೆಲಸವನ್ನು ಮಾಡದೆ ಬಿಡ್ಲಿಲ್ಲ. ಕೊನೆಗೂ ಮನ್ವೇಲನು ಅವಳನ್ನ ಅಲ್ಲಿಂದ ಪಾರು ಮಾಡ್ತಾನೆ. ನೀನ್ ಇಲ್ಲಿ ಇರ್ಬೇಡಮ್ಮ, ನಿಮ್ ಮನೆಗೆ ಹೋಗ್ಬಿಡು ಅಂತೇಳಿ ಕಳ್ಸ್ಕೊಡ್ತಾನೆ. ಅವಳು ವಾಪಸ್ ಮನೆಗೆ ತೆರಳಿದ ಕಾರಣ ಚೋಮನಿಗೆ ಸಂತೋಷ ಆಗುತ್ತೆ. ನನ್ ಮಗಳು ಅಂತೂ ಇಂತೂ ಕೆಲ್ಸಕ್ಕೆ ಹೋದಂತ ಮಗಳು ಬಂದ್ಲು ಅನ್ನುವಂತಹ ಸಂತೋಷ ಅನ್ನುವಂಥದ್ದು ಈ ಒಂದು ಚೋಮನಲ್ಲಿ ನಾವು ಕಾಣ್ಬೋದು. ಅವಳು ಬಂದ ತಕ್ಷಣನೇ ತುಂಬಾನೇ ಖುಷಿ ಆಯ್ತು. ಮಗಳು ಬಂದು ಸಾಲ ತೀರ್ಸ್ಬಿಟ್ಲು, ಮಕ್ಕಳು ಗಂಡ್ಮಕ್ಳು ಸಾಲ ತೀರ್ಸೋಕ್ಕಾಗ್ಲಿಲ್ಲ, ಹೆಣ್ಮಗಳು ತೀರ್ಸಿದ್ಲು ಅನ್ನುವಂತಹ ಸಂತೋಷ ಯಾವುದೇ ತಂದೆಗೆ ಸಹಜವಾಗಿ ಆಗುತ್ತೆ. ಆದ್ರೆ ಯಾವ ಮೂಲದಿಂದ ಯಾವ ಕಾರಣದಿಂದ ಅವಳು ಸಾಲವನ್ನ ತೀರ್ಸಿದ್ಲು ಅನ್ನುವಂತಹ ಒಂದು ಕಾರಣ ಅವನಿಗೆ ಗೊತ್ತಾಗಲ್ಲ ಆ ಸಂದರ್ಭದಲ್ಲಿ. ಅದು ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ ಇಲ್ಲಿ ಮುಂದೆ ಅಲ್ಲಿ ಮತ್ತೆ ಊರಿನ ಜಾತ್ರೆ ಬರುತ್ತೆ. ಜಾತ್ರೆ ಬಂದಂತ ಸಂದರ್ಭದಲ್ಲಿ ಬೆಳ್ಳಿ ತನಗೆ ಮನ್ವೇಲನು ಕೊಟ್ಟಿರುವ ಸೀರೆ ಉಟ್ಕೊಂಡು ಜಾತ್ರೆಗೆ ಹೋಗ್ತಾಳೆ. ಅಲ್ಲಿ ಮನ್ವೇಲನು ಬಂದಿರೋದನ್ನು ಕಂಡು ಭಯದಿಂದ ಅವಳು ಮನೆಗೆ ಹೋಗ್ತಾಳೆ. ಇವನು ಇಲ್ಲಿ ಬಂದ್ಬಿಟ್ಟು ಅವನ ಜಾತ್ರೆಗೆ ಅಂತ ಮನೆಗೆ ಹೋದಂತ ಸಂದರ್ಭದಲ್ಲಿ ಅತ್ತ ಚೋಮ ಮಗಳಿಗೆ ತಕ್ಕ ವರನನ್ನ ಹುಡುಕ್ತಾ ಇದ್ದಾನೆ, ಗಂಡನ ಹುಡುಕ್ತಾ ಇದ್ದಾನೆ. ನಂತರ ಅದೇ ಸಂತೋಷದಲ್ಲಿ ಚೋಮ ಫ್ರೆಂಡ್ಸ್ ಜೊತೆಗೆ ಕುಣಿದು ಕುಪ್ಪಳಿಸ್ತಾ ಇದ್ದಾನೆ, ನನ್ನ ಮಗಳು ಬಂದಿದ್ದಾಳೆ.
ಸಾಲ ತೀರಿಸಿ ಬಂದಿದ್ದಾಳೆ, ಅವಳಿಗೊಂದು ಗಂಡು ನೋಡ್ಬೇಕು, ಅವಳಿಗೊಂದು ಬದುಕು ಕೊಡ್ಬೇಕು, ಅವಳಿಗೊಂದು ಅವಳ ಕಷ್ಟಕ್ಕಾಗುವಂತ ಒಬ್ಬ ಗಂಡನ ಹುಡುಕ್ಬೇಕು ಅನ್ನುವಂಥ ಸಂದರ್ಭದಲ್ಲೇ ಒಂದು ಶಾಕ್ ಆಗತ್ತೆ. ಏನಪ್ಪಾ ಇಲ್ಲಿ ನೋಡಿ, ಬೆಳ್ಳಿ ಯಾವಾಗ ಕಾಣಿಸ್ತಾಳೆ ಈ ಮನ್ವೇಲನ್ಗೆ, ಅವನು ವಾಪಸ್ಸು ನೋಡಿ ಅಲ್ಲಿ ಮರುದಿನ ತನ್ನ ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೆ ಅಂತೇಳಿ ಕೆರೆ ಬಳಿ ಹೋದಾಗ ಅಲ್ಲಿ ನೀಲ ನೀರಿನಲ್ಲಿ ಮುಳುಗಿ ಹೋಗ್ತಾ ಇರ್ತಾನೆ. ಇಲ್ಲಿ ಬಹಳಷ್ಟು ಒಂದು ಟ್ರಾಜಿಡಿಯನ್ನ ಇಟ್ಟಿದ್ದಾರೆ. ಈ ಚೋಮನ ಚಿಕ್ಕ ಮಗ ನೀಲ ನೀರಲ್ಲಿ ಮುಳುಗ್ತಾ ಇರ್ಬೇಕಾರೆ ಅಲ್ಲಿ ಸೋಮ ಇವನ್ ಚೋಮ ಇರೋದಿಲ್ಲ, ಕಾಳ ಇನ್ನೂ ಕೂಡ ಚಿಕ್ಕ ಹುಡುಗ ಇರ್ತಾನೆ, ಅವನು ಕೂಗಾಡ್ತಾನೆ. ಆದ್ರೆ ಆ ದಡದ ಮೇಲಿದ್ದಂತ ಮೇಲ್ಜಾತಿಯವರು ಆ ಒಂದು ನೀಲನನ್ನ ಕೆಳಜಾತಿಯವನು ಅನ್ನೋ ಕಾರಣಕ್ಕೆ ಆ ಮಗುವನ್ನ ರಕ್ಷಣೆ ಮಾಡೋದಿಲ್ಲ. ಇಲ್ಲಿ ಇಲ್ಲ ಅಂತಂದ್ರೆ ನೀಲ ಉಳಿಬೋದಿತ್ತು. ಮನುಷ್ಯತ್ವ ಇಲ್ದಿರೋ ಸಮಾಜ ಅವತ್ತು ಬದುಕಿತ್ತು. ಈ ಒಂದು ನೀಲನನ್ನ ಕಾಪಾಡದೆ ಜಾತಿಯಿಂದ ನೋಡಿದಂತಹ ಸಮಾಜ ಅವತ್ತು ಇತ್ತು ಅನ್ನುವಂಥದ್ದನ್ನ ಕಾರಂತರು ಹೇಳ್ತಾರೆ. ಈಗ ಹೀಗೆ ಚೋಮನಿಗೆ ಒಂದರ ನಂತರ ಒಂದ್ ಮತ್ತೊಂದು, ಅಂದ್ರೆ ಇಲ್ಲಿ ಗುರುವಂದು ಮೇರಿ ಜೊತೆ ಮದುವೆ ಆಯ್ತು, ಚನಿಯನಿಗೆ ಕಾಯಿಲೆ ಬಂದು ಸತ್ತ, ಈ ಕಡೆ ಬೆಳ್ಳಿ ಇನ್ನು ಮನ್ವೇಲನ್ ಜೊತೆ ಲೈಂಗಿಕವಾಗಿ ಏನೋ ಅಕ್ರಮ ಸಂಬಂಧ ಇಟ್ಕೊಂಡು ನೀಲ ನೀರಿನಲ್ಲಿ ಬಿದ್ದು ಸತ್ತ. ಸೊ ಈ ಒಡೆತಗಳ ಮೇಲೆ ಹೊಡೆತ, ಒಡೆತಗಳ ಮೇಲೆ ಹೊಡೆತ ಈ ಒಂದು ನಮ್ಮ ಚೋಮನಿಗೆ ಬಿತ್ತು. ನೋಡಿ ಅಲ್ಲಿ ಮರುದಿನ ಮನ್ವೇಲನು ಅವರ ಮನೆಗೆ ಬರ್ತಾನೆ. ಮರುದಿನ ಮನ್ವೇಲ ಏನ್ ಮಾಡ್ತಾನೆ, ಜಾತ್ರೆ ದಿನ ನೋಡಿದ್ನಲ್ಲ, ಇವಳನ್ನ ನೋಡ್ಬೇಕು ಅಂತೇಳಿ ಈ ಚೋಮನ್ ಮನೆಗೆ ಬರ್ತಾನೆ ಬೆಳ್ಳಿಯನ್ನ ನೋಡೋದಕ್ಕೆ. ಬೆಳ್ಳಿಯ ಜೊತೆ ಏನು ಅಕ್ರಮ ಸಂಬಂಧ ಇತ್ತು ಆ ಕಾರಣಕ್ಕೆ ಆತ ಅವರ ಕ್ಷೇಮ ವಿಚಾರ ತಿಳಿದು ಗುರುವನ ಬಗ್ಗೆ ತಿಳಿಸ್ತಾನೆ. ಜೀವನದಲ್ಲಿ ಎಲ್ಲವನ್ನು ತಿಳಿದುಕೊಂಡು ಕಳೆದುಕೊಂಡು ನೀನ್ ಸಾಧಿಸೋದಾದ್ರೆ ಏನು. ಫಸ್ಟ್ಗೆ ಅವ್ನ್ ಏನ್ ಮಾಡ್ತಾನೆ ಇಲ್ಲಿ ಮನ್ವೇಲ ಅಂದ್ರೆ, ಮನೆಗ್ ಬರ್ತಾನೆ. ಯಾರ ಮನೆಗ್? ಚೋಮನ್ ಮನೆಗೆ. ಚೋಮನ ಹತ್ರ ಮಾತಾಡ್ತಾನೆ, ಹೇ ನಿನ್ ಮಗ ಸೂಪರ್ ಆಗಿ ಸೆಟ್ಲ್ ಆಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ, ಅವನನ್ನ ಮಾತಾಡ್ಸು, ನೀನ್ ಹೋಗ್ಬಿಟ್ಟು ನಿನ್ ಮಗನ್ ಜೊತೆ ಚೆನ್ನಾಗಿರು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾನೆ. ಹೇಳ್ದಂತ ಸಂದರ್ಭದಲ್ಲಿ ಇವನು ಅವನ ಹತ್ರ ಹೋಗಿ ಮಾತಾಡ್ಸೋಣ ಅನ್ನುವಂತಹ ಒಂದು ಸಾಫ್ಟ್ ಕಾರ್ನರ್ಗೆ ಬಂದ್ಬಿಡ್ತಾನೆ. ಅಂದ್ರೆ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರುವಂತಹ ಗುರುವನನ್ನ ನಾನು ಒಪ್ಕೊಳ್ಳೋಣ, ಸೇರ್ಕೊಳ್ಳೋಣ ಅವನ ಜೊತೆಗೆ ಅನ್ನುವಂತ ಭಾವನೆಯನ್ನ ಇಟ್ಕೊಂಡು ಅವನ್ ಏನ್ ಮಾಡ್ತಾನೆ ಅಂತಂದ್ರೆ ಹೋಗ್ತಾನೆ ಮಗನನ್ನ ಭೇಟಿ ಮಾಡೋದಕ್ಕೆ ಅಂತ. ಅಲ್ಲಿಂದ ಹೊರಟಂತ ಸಂದರ್ಭದಲ್ಲಿ ಇಲ್ಲಿ ಅಂದ್ರೆ ಮೀನ್ಸ್ ಏನಪ್ಪಾ ಇಲ್ಲಿ ಅಂತಂದ್ರೆ, ಆ ಗುರುವ ಬಂದ್ಬಿಟ್ಟು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾನೆ. ಆ ಗುರುವನ ಅಪ್ಪನಾದಂತ ಚೋಮ ಕೂಡ ಇವಾಗ ಮಗನ್ ಮಾತಾಡ್ಸಿದ್ರೆ ಏನೋ ಅವನು ಕನ್ವರ್ಟ್ ಆಗ್ಬೇಕು. ಸರಿ, ಮನ್ವೇಲ ಹೇಳಿದಾನ ಅನ್ನೋ ಕಾರಣಕ್ಕೆ ಅವನು ಕನ್ವರ್ಟ್ ಆದ್ರೂ ಪರವಾಗಿಲ್ಲ, ನನ್ನ ಮಗನ ನಾನು ಜೊತೆಗೆ ಇಟ್ಕೋಬಹುದು ಅಂತೇಳಿ ಹೋಗುವ ಅಂತೇಳಿ ಹೊರಟ್ ಬಿಡ್ತಾನೆ. ಹೊರಟಂತ ಸಂದರ್ಭವನ್ನ ಇಲ್ಲಿ ಗಮನಿಸಿದಂತಹ ಈ ಮನ್ವೇಲ ನೋಡಿ, ಮನೆಯಲ್ಲಿ ಬೆಳ್ಳಿ ಒಬ್ಳೇ ಇದ್ದ ಕಾರಣ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಮನ್ವೇಲ ಮನೆಗ್ ಬಂದ್ಬಿಡ್ತಾನೆ. ಯಾರ ಮನೆಗೆ? ಚೋಮನ್ ಮನೆಗೆ. ಚೋಮ ಇರೋದಿಲ್ಲ, ಮಗನ ಹತ್ರ ಹೋಗುವಂತ ಇವನೇ ಕಳ್ಸಿದಾನೆ. ಅದೇ ಟೈಮ್ ನೋಡ್ಕೊಂಡ್ ಮನೆಗ್ ಬರ್ತಾನೆ. ಅಲ್ಲಿ ಯಾಕೆ ಬಂದಿದ್ದು ಅಂದ್ರೆ ಬೆಳ್ಳಿ ಒಬ್ಳೆ ಮನೇಲಿ ಇರ್ತಾಳೆ, ಅದಕ್ಕೋಸ್ಕರ ನಾನು ಅವಳನ್ನ ಅವಳ ಜೊತೆ ಅಕ್ರಮ ಸಂಬಂಧವನ್ನು ಮುಂದುವರಿಸ್ಬೋದು ಅಂತೇಳಿ.
ಮನೆಗೆ ಬಂದ್ಬಿಡ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ಚೋಮ ಅರ್ಧ ದಾರಿಗೆ ಹೋದಾಗ ಅವನ ದೇವರು ಕಾಣಿಸುತ್ತೆ. ಅವನು ಏನು ಹಿಂದೂ ಸಂಸ್ಕೃತಿಯಲ್ಲಿ ಅವನಿಗೆ ಏನು ದೇವರ ಆಚರಣೆ ಮಾಡ್ತಾ ಇದ್ನಲ್ಲ, ಆ ದೈವ ಕಾಣಿಸ್ಬಿಟ್ಟು ನೀನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ನಿನ್ ಮಗನಿಗೋಸ್ಕರ ನೀನು ನಿನ್ ಧರ್ಮವನ್ನ ನಿನ್ ಸಂಸ್ಕೃತಿಯನ್ನ ಬಿಡಬಾರ್ದು ಅನ್ನುವಂತಹ ಒಂದು ಶಪಥವನ್ನ ದೈವ ಕಾಣಿಸಿದಾಗ ಅಲ್ಲಿಂದ ಅವನು ಮನವ ಪರಿವರ್ತನೆಯನ್ನ ಮಾಡ್ಕೊಂಡು ನಾನು ಸತ್ರು ಇದೇ ಸಂಸ್ಕೃತಿ, ಇದೇ ಧರ್ಮ, ಇದೇ ಮೂಲದಲ್ಲೇ ಇರ್ತೀನಿ ಅಂತೇಳಿ ವಾಪಸ್ ಬರ್ತಾನೆ. ಬಂದ ಅಂತ ಸಂದರ್ಭದಲ್ಲಿ ಮನೆ ಹತ್ರ ಕಂಡಂತಹ ದೃಶ್ಯ ನೋಡಿದಂತಹ ಚೋಮ ಶಾಕ್ಗೆ ಒಳಗಾಗ್ತಾನೆ. ಇಲ್ಲೇನಪ್ಪಾ ಅಂತಂದ್ರೆ ಆ ಮನ್ವೇಲ ಮತ್ತೆ ಬೆಳ್ಳಿ ಇಬ್ರು ಕೂಡ ಗುಡಿಸ್ಲೊಳಗಡೆ ಇಬ್ರು ಕೂಡ ಸೇರಿರ್ತಾರೆ. ಅಲ್ಲಿ ಆ ಸೇರ್ಕೊಂಡಿರುವಂತಹ ದೃಶ್ಯವನ್ನ ಕಂಡಂತಹ ಚೋಮನಿಗೆ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಚಾಪೆ ಮೇಲೆ ಅವರಿಬ್ಬರನ್ನ ನೋಡ್ತಾನೆ. ಅವನಿಗೆಲ್ಲ ಅರ್ಥ ಆಗ್ಬಿಡುತ್ತೆ ಚೋಮನಿಗೆ, ನನ್ನ ಮಗಳು ಸಾಲವನ್ನ ತೀರ್ಸಿದ್ದು ಹಿಂಗ, ಸಾಲ ತೀರ್ಸೋದಕ್ಕೋಸ್ಕರ ಇವನ್ ಜೊತೆ ಮಲಗಿದ್ಲ ಅನ್ನುವಂತಹ ಒಂದು ಆ ನೋವು ಕಿತ್ಕೊಂಡ್ ಬಂದ್ಬಿಡುತ್ತೆ. ಆಗಿನ ಚೋಮನ ಆವೇಶ ಅಷ್ಟಿಷ್ಟಲ್ಲ, ಅಸಹಾಯಕತೆಯಿಂದ ಅವನು ಹುಚ್ಚನಂತೆ ವರ್ತಿಸ್ತಾನೆ. ಅವರನ್ನ ಹೊರಗಾಕಿ ತನ್ನ ಮಕ್ಕಳೇ ಅಲ್ಲ ಅಂತೇಳಿ ಉಣ್ಣದೆ ತಿನ್ನದೆ ದುಡಿಯನ್ನ ಕೈಗೆ ತೆಗೆದುಕೊಂಡು ಅದನ್ನ ಬಾರಿಸ್ತಾ ಬಾರಿಸ್ತಾ ಕುತ್ಕೊಂಡ್ಬಿಡ್ತಾನೆ. ಆ ಡೋರನ್ನ ಕ್ಲೋಸ್ ಮಾಡ್ತಾನೆ. ನಿಮ್ ಸಿನಿಮಾದಲ್ಲಿ ನೋಡಿದ್ರೆ ಅದನ್ನ ಡೋರನ್ನ ಕ್ಲೋಸ್ ಮಾಡ್ಕೊಂತಾನೆ. ಸೊ ಅವನು ವ್ಯವಸಾಯಗಾರನೂ ಆಗ್ಲಿಲ್ಲ, ಅವ್ರ ಮಕ್ಕಳಿಗೆ ಒಳ್ಳೆ ಅಪ್ಪನೂ ಆಗ್ಲಿಲ್ಲ. ಈ ಕಡೆ ಅವನು ಎಲ್ಲ ಮಗಳು ಕೂಡ ಸರಿಯಾದ ದಿಕ್ಕನ್ನ ಮುಟ್ಲಿಲ್ಲ ಅನ್ನುವಂತಹ ನೋವಿನೊಂದಿಗೆ ಈ ಒಂದು ಏನು ಇವನು ಯಾರು ಶಿವರಾಮ ಕಾರಂತರ ಒಂದು ಮುಖ್ಯ ಪಾತ್ರವಾಗಿರುವಂತಹ ಚೋಮ ಏನು ಸಾವಿಗೆ ಶರಣಾಗ್ಬಿಡ್ತಾನೆ. ಎಲ್ಲ ಕೂಡ ಕಷ್ಟಗಳಿಂದನೇ, ಕಷ್ಟ ಕೋಟಲಗಳಿಂದನೇ ತುಂಬಿದ್ದಂತ ಚೋಮನ ಬಾಳು ಎಷ್ಟು ಭೀಕರವಾಗಿತ್ತು, ಎಷ್ಟು ವಿಚಿತ್ರ ವಿದ್ರಾವಕಾರಿಯಾಗಿತ್ತು ಅನ್ನುವಂಥದ್ದಕ್ಕೆ ಈ ಒಂದು ನಮ್ಗೆ ಚೋಮನದುಡಿ ಸಾಕ್ಷಿಯಾಗಿ ಸಿಗ್ತಾ ಹೋಗುತ್ತೆ. ವಿಡಿಯೋ ಸ್ವಲ್ಪ ಲೆಂತಿ ಆದ್ರೂ ಪರವಾಗಿಲ್ಲ, ಒಟ್ಟು ವಿಚಾರಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸುವ ಅಂತೇಳಿ ಈ ಒಂದು ಸ್ವಲ್ಪ ಒಂದು ವಿಸ್ತೃತವಾದಂತ ವಿಡಿಯೋವನ್ನ ಮಾಡಿದೀನಿ. ಇಲ್ಲಿ ಮುಖ್ಯವಾಗಿ ನಮ್ ಚೋಮ ಒಂದು ಪಾತ್ರ ಬರುತ್ತೆ. ಚೋಮನೇ ಇದ್ರಲ್ಲಿ ಮುಖ್ಯ ಒಂದು ಕೇಂದ್ರ ಪಾತ್ರ. ಅವರ ಮಕ್ಕಳು 5 ಜನ ಬರ್ತಾರೆ. ಅವ್ರ ಮಕ್ಕಳಲ್ಲಿ ಮೊದಲೇ ಅವನು ಚನಿಯ ದೊಡ್ಡ ಮಗ, ಗುರುವ ಎರಡನೇ ಮಗ ಲವ್ ಮದುವೆ ಆಗ್ತಾನೆ ಕ್ರಿಶ್ಚಿಯನ್ ಹುಡುಗಿ ಮಾರಿಯನ್ನ. ಇನ್ನು ಕಾಳ ಮೂರನೇ ಮಗ ಹಠಮಾರಿ ಸ್ವಭಾವದವನು, ನೀಲ ಚೋಮನ ಕಿರಿಯ ಮಗ, ಬೆಳ್ಳಿ ಇಲ್ಲಿ ಚೋಮನ ಮಗಳು. ಮನ್ವೇಲ ಬಂದ್ಬಿಟ್ಟು ತೋಟದ ದೊರೆಗಳ ಬಳಿ ಕೆಲಸ ಮಾಡಿಸ್ತಿದ್ದಂತವನು. ಸಂಕಪ್ಪಯ್ಯ ಬಂದ್ಬಿಟ್ಟು ಇವರ ಮೂಲದವನು, ಅಂದ್ರೆ ಇವರ ಮೂಲ ಯಜಮಾನ ಇವನು. ಅಂದ್ರೆ ಯಾರ ಹತ್ರ ಕೆಲ್ಸಕ್ಕೆ ಇರ್ತೀವಲ್ಲ ಅವ್ರನ್ನ ಯಜಮಾನ ಅಂತ ಕರಿತೀವಿ. ಆತರ ಇವನು ಮೂಲದ ಯಜಮಾನ. ಬಾಡು ಅಂತ ಅಂದ್ರೆ ಇಲ್ಲಿ ಚೋಮನ ಮನೆಯ ನಾಯಿ. ಸೊ ಇಷ್ಟು ವಿಚಾರಗಳು. ಇನ್ನೇನು ಮುಖ್ಯವಾಗಿ ಅಂತಂದ್ರೆ ಇಲ್ಲಿ ಜಾತಿಯ ತಾರತಮ್ಯ ನಾವು ಮುಖ್ಯವಾಗಿ ಕಾಣಿಸ್ಬೋದು. ದಲಿತರ ಬದುಕು ಯಾವ ರೀತಿ ಇತ್ತು ಅನ್ನುವಂಥದ್ದಕ್ಕೆ ಈ ಒಂದು ಕಾದಂಬರಿ ಸಾಕ್ಷಿಯಾಗಿ ಸಿಗ್ತಾ ಹೋಗುತ್ತೆ. ಮಾನವೀಯ ಸಂಬಂಧಗಳು ಅಂದ್ರೆ ಮನುಷ್ಯತ್ವ ಇಲ್ಲದೆ ಜಾತಿಯ ಮುಖ್ಯ ಅಂತ ಬದುಕ್ತಾ ಇದ್ದಂತ ಜನಗಳ ಭಾವನೆ, ದುಡಿಯುವಂತಹ ಮಹತ್ವ, ಯಾವ ರೀತಿ ಅವನು ಬದುಕನ್ನ, ದುಡಿಮೆಯನ್ನ ಬದುಕನ್ನಾಗಿಸ್ಕೊಂಡಿದ್ದ ಅಂತ ಹೋರಾಟದ ಮನೋಭಾವವನ್ನ ಇಲ್ಲಿ ತೋರಿಸ್ಕೊಡ್ತಾ ಹೋಗುತ್ತೆ. ಅವನು ಎಷ್ಟೇ ಕಷ್ಟ ಬಂದ್ರು ಅದ್ರ ವಿರುದ್ಧ ಸೆಣಸಾಟ ಮಾಡುವಂತಹ ಒಂದು ಆ ಬದುಕಿನ ಹಠವನ್ನ ಇಲ್ಲಿ ತೋರಿಸ್ತಾ ಹೋಗ್ತಾರೆ ಕಾರಂತರು. ಸೊ ಇಷ್ಟೆಲ್ಲ ವಿಚಾರಗಳನ್ನ ನಾವು ನೋಡ್ಬೋದು. ಇನ್ನು ಪ್ರಶ್ನೋತ್ತರಗಳನ್ನ ನಾವು ಮುಂದಿನ ಭಾಗದಲ್ಲಿ ಪಾರ್ಟ್ 2 ವಿಡಿಯೋದಲ್ಲಿ ನೋಡೋಣ. ಇಷ್ಟು ನಿಮ್ಮ ಚೋಮನದುಡಿ ಕಾದಂಬರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ಮತ್ತು ವಿಮರ್ಶೆ ಮತ್ತೆ ಸಾರಾಂಶ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ನಮ್ಮ FIRST BUTTON YouTube channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.